ಯಪ್ಪ, ನಿಂಗಜ್ಜಿ ಎಲ್ಲಾರನ್ನು ಕರ್ಕೊಂಬಂದ್ಲು, ಗೌಡ್ರನು ನಿಮ್ಮ ಅಜ್ಜನ್ನು ಎಲ್ಲಾರನ್ನು ಕರ್ಕೊಂಬಂದವಳೆ ಜಯಕ್ಕಯ್ಯ. ಯಪ್ಪ, ಇನ್ನು ಅವಳ ಕೈಗೆ ಸಿಕ್ಬಿಟ್ರೆ ಬಿಟ್ಟಾಳೆ. ಅಯ್ಯ ಯಮ್ಮ, ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲಮ್ಮೋ. ಅದೇನಾಗ್ಲೇಳು, ಅದೇನು ಹೇಳ್ತಾಳೋ ಏನೋ ತಾಡಿ ಇವಾಗ ಅವ್ರ ಗೌಡ್ರ ತಾಗಿ. ಇಲ್ಲ ನೋಡ್ರಿ ಗೌಡ್ರೆ, ಇವ್ ನಮ್ಮಯ್ಯಪ್ಪ ಎಂಥ ಓಟು ಬಿಟ್ಟಾಟ ಆಡ್ಯವನಿ. ಅದು ಈ ಜಯಮ್ಮನ ಕೈ ಸಿಕ್ಕಿಬಿಟ್ರೆ ಸುಮ್ಮನೆ ಬಿಡ್ತಾಳೆ ಅಂತ ತಿಳ್ಕೊಬಿಟ್ಟ. ಊರೆಲ್ಲ ನಾವು ಊರು ನಾಡು ಕಾಣಂಗೆ ಮರ್ಯಾದೆ ತೆಗೆಯವರೆಗೂ ಬಿಟ್ರು ಕೇಳು, ಊರಾಗೆ ಮಕ ಎತ್ಕೊಂಡು ಓಡಾಡಬಾರ್ದು. ಮಕ ಎತ್ಕೊಂಡು ಓಡಾಡಬಾರ್ದು, ಹೊರಕ್ ಬರಕ್ಕೆ ನಾಚಿಕೆ ಆಗ್ಬೇಕು. ಹಂಗೆ ಮಾಡ್ಕೈ ಬಿಡ್ತೀನಿ ಇವ್ರಿಬ್ರು. ಮಾನ ಮರ್ಯಾದೆ ಇಲ್ದಾರು. ಅಲ್ಲ, ಇವ್ ನನ್ನ ಗಂಡ ತಲೆಯ ಕೂದ್ಲಿಲ್ ಆಳೆ ಮೊಮ್ಮಕ್ಕಳಾಗೆ ಇಂಥ ವಯಸ್ಸಿನಾಗೆ ಆ ಸುಬ್ಬಿ ಜೊತೆಗೆ ರೊಮೆಂಟ್ ಮಾಡಕ್ ಹೋಗ್ಯಾನೆ ಗೌಡ್ರೆ, ರೊಮೆಂಟ್ ಮಾಡಕ್ಕೆ.
ಜಯಕ್ಕವ್ರೆ, ಏನು ಹೇಳ್ತಾ ಇದ್ದೀರಾ ನೀವು ಅಂತಂದರೆ, ಇವಾಗ ನಿಮ್ಮ ಮನೆಯವರು ಈ ಸುಬ್ಬಿ ಅವ್ರನ್ನ ಲವ್ ಮಾಡ್ತಾ ಇದ್ದಾರೆ, ಇವ್ರನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಇದು ಈ ರೀತಿ ಎಲ್ಲನ ನೀವು ಇಲ್ಲಿ ಕರ್ಕೊಂಡು ಬಂದು ಇಲ್ಲಿ ಕಟ್ಟಾಕಿ ಇದೇನಿದು ಅಸಹ್ಯಪ್ಪ.
ಅಸಹ್ಯ ಅಂತ ಅವ್ರಿಗೆ ಅನ್ಸಲ್ಲ. ಅಲ್ಲ ಗೌಡ್ರೆ, ಹಿಂಗ್ ಮಾಡೋದ್ ಸರಿನಾ? ಒಬ್ಳು ಕಟ್ಕೊಂಡು ಹೆಂಡ್ತಿ ಇರ್ಬೇಕಾದ್ರೆ ಈ ರೀತಿ ಮೋಸ ಮಾಡಿದ್ರೆ, ಇವ್ ನಮ್ಮಯ್ಯಪ್ಪ ಅಲ್ಲ, ಅವಳು ಒಂದ್ ಹೆಣ್ಣಾಗಿ ಒಂದ್ ಹೆಣ್ಣಿ ಮೋಸ ಮಾಡ್ತಾ ಇದ್ದಾಳಲ್ಲ, ಅವಳಿಗೆ ಮಾನ ಮರ್ಯಾದೆ ಬೇಡವಿ ಸುಬ್ಬಿಗೆ? ಯಾರು ಇಲ್ದಿದ್ರೆ ಹೋಗ್ಬೇಕು, ಯಾವನನ್ನ ಮದ್ವೆ ಆಗ್ಬೇಕು, ಗಂಟು ಹಾಕ್ಕೊಂಬರ್ಬೇಕು, ಗಂಟು ಹಾಕ್ಕೋಬೇಕು, ಸಂಸಾರ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ನನ್ನ ಗಂಡನ್ ನಿಕ್ಕೆಮ್ಮದಲ್ಲ. ಓ ಬಿಡಾತು ಅಮ್ನಿ, ಕೇಳಲ್ಲಿ ಗೌಡ್ರು ಬಂದವ್ರೆ, ಅವ್ರಿಗೆ ಏನ್ ಹೇಳ್ತಾರೆ ಕೇಳು ಅಮ್ನಿ. ಜಯಮ್ಮ, ಸುಮ್ಮನೆ ಮಾತಾಡ್ಬೇಡ, ಕೇಳು.
ಶಿವಲಿಂಗಪ್ಪ ಅವರೇ, ಈ ರೀತಿ ಮಾಡೋದು ತಪ್ಪಲ್ವಾ? ನೀವು ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ? ಅವ್ರ ಮನ್ಸಿಗೆ ಬೇಜಾರಾಗಲ್ವಾ? ಜಯಕ್ ಅವರು ತುಂಬ ಒಳ್ಳೆಯವರು, ಅವ್ರ ಮನ್ಸಿಗೆ ಬೇಜಾರ ಮಾಡಬಾರ್ದು. ಯಾರೇ ಆಗಲಿ, ಒಂದು ಹೆಣ್ಣು ಈ ರೀತಿ ನನಗೆ ಮೋಸ ಆಗ್ತೈತೆ ಅಂತಂದರೆ ಯಾರೂ ಸಹಿಸ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರನ ನೀವು ಈ ರೀತಿ ಮಾಡೋದು ತಪ್ಪು ಶಿವಲಿಂಗಪ್ಪ ಅವರೇ. ಗೌಡ್ರೆ, ನಾನು ತಪ್ಪು ಮಾಡಿರೋದು ಹೇಳ್ತಾಳೆ, ಅವಳು ತಪ್ಪು ಮಾಡಿರೋದು ಹೇಳಲ್ಲ. ಇವಳು ಯಾಕೆ ಮತ್ತೆ ಗಿಣಿರಾಜನ್ ಇಕ್ಕೆಬೇಕು? ಗಿಣಿರಾಜನ್ ಯಾಕೆ ಮಾತಾಡಿಸ್ತಾಳೆ ಮತ್ತೆ ಇವಳು? ನನ್ನ ಮರ್ಯಾದೆ ತೆಗಿಬೇಕಂದ್ರೆ ನಾನು ಅವಳ ಮರ್ಯಾದೆನೂ ತೆಗಿತೀನಿ.
ನಾನೆಲ್ಲೂ ರೊಮೆಂಟ್ ಮಾಡಕ್ ಹೋಗಿಲ್ಲ ಗೌಡ್ರೆ, ಏನೋ ಮಾತಾಡಿಸ್ತೀನಿ ಅಷ್ಟೇನೆ, ಮಾತಾಡ್ಸಕ್ಕೆ ತಪ್ಪಾಗಿ ತಿಳ್ಕೊಳೋ ಯಪ್ಪ. ನಾನೇನೇನು ರೊಮೆಂಟ್ ಮಾಡಕ್ ಹೋಗಿದ್ನಿ? ನಾನೇನೇನು ರೊಮೆಂಟ್ ಮಾಡ್ತಿದ್ರೆ ನೀನು ಕರ್ಕೊಂಬಂದ್ ಬೇಕಾದ್ರೆ ಇಲ್ಲಿಗೆ ನಿಲ್ಸು. ಇಲ್ಲಿ ಪಂಚಾಯತಿ ಕಟ್ಟೆ ತಕ್ಕ ಕರ್ಕೊಂಬಂದು ನಿಲ್ಸು. ನಾನೇನೇನು ರೊಮೆಂಟ್ ಮಾಡಕ್ ಹೋಗಿದ್ದೀನಿ? ನಾನೇನೇನು ರೊಮೆಂಟ್ ಮಾಡಿದ್ದೀನಿ? ನಾನು ನಿನಗೆ ಮೋಸ ಮಾಡಿಲ್ಲ ನಾನು. ನಾನು ಯಾವತ್ತೂ ರೊಮೆಂಟ್ ಪಾಮೆಂಟ್ ಮಾಡಕ್ ಹೋಗಿಲ್ಲ. ನೀನು ರೊಮೆಂಟ್ ಮಾಡೋದೇಕೆ? ನೀನು ಸುಬ್ಬಿ ಜೊತೆ ಸೇರ್ಕೊಂಡು ರೊಮೆಂಟ್ ಮಾಡಿದ್ಯಾ ಕೇಳ ಅದ್ನೇಳು ನೀನು ಫಸ್ಟು.
ಬಿಡ ಮತ್ ಜಯ ಮತ್ತ ಸೋಳಿ ಓಟು ಬೋಲ್ ಸೋಳಿ ಐತತ್ತ. ಯಾತರ ರಮೆಂಟ್ ಪಮೆಂಟ್ ಮಾಡ್ಕೊಂಬ್ಲತ್ತ. ಬೋಲ್ ಸೋಳಿ ಐತಲ್ಲ, ಅದಕ್ಕೇನಿ ಸೋಳಿಗೆ ಸೋಳಿ ಹಂಗೆ ಕ್ಲಿಕ್ಕುತ್ತೆ.
ಏ ರಂಗಜ್ಜ, ನಿಂಗೆ ಮಾನ ಮರ್ಯಾದೆ ಬೇಡವಿ? ಏನ್ ಮಾತಾಡ್ತಾ ಇದೀಯ? ನಾಯ ಹೇಳು ಅಂತ ಕರ್ಕೊಂಬಂದ್ರೆ ಸೋಳಿ ಅಂತೀಯ. ಸೋಳಿ ಅಂತ ಹೇಳಿ. ಓಹೋ, ನೀನ್ ನೋಡು, ಅವನಿಗೆ ಸರಿಯಾಗಿ ಮಾತಾಡ್ತೀಯ. ಅವನು ಓಟು ಬಿಟ್ಟಿರೋನು, ಅವನಿಗೆ ಸರಿಯಾಗಿ ಮಾತಾಡ್ತೀಯ ನೀನು. ಸೋಳಿ ಅಂತ ಹೇಳಿ, ಹಂಗಾರೆ ಇಂಥವೆಲ್ಲ ಅಲ್ಕ ಕೆಲಸ ಮಾಡು ಅಂತಾರೆ ನೀ. ಈ ವಜ್ಜಬ್ಬ, ಏಯ್ ಗೌಡ್ರ ಸುಮ್ಮನೆ ನಿನ್ ಕಳಜವು ನೆಟ್ಟು ಮಾತಾಡು. ಅಲ್ಲ, ಏನ್ ಮಾತಾಡ್ತೀಯ ನೋಡು, ಅವಳು ಬೈತಾಳೆ. ಅವಳು ಮೊದ್ಲೇ ಇವಾಗ ರೇಗವಳೆ, ಇನ್ನು ಬೇಕಾದ್ರೆ ಸೆನಕ್ಕಿದ್ದಾಗ ಏಮ ಹಿಂಗೆ ಹಿಂಗೆ ಅಂತ ಮಾತಾಡು. ಇವಾಗ ಏನಿಲ್ಲ, ಪಿತ್ತ ನೆತ್ತಿಗೇರೈತೆ ಅವಳಿಗೆ. ಪಿತ್ತ ನೆತ್ತಿಗೇರದಾಗ ನೀನು ಇಂಥ ಮಾತಾಡಿದ್ರೆ ಅವಳು ನಿನ್ನೇನಿಲ್ಲ. ನೆಟ್ಟು ಮಾತಾಡು ನೀನು, ಇಲ್ಲಾಂದ್ರೆ ಸುಮ್ಮನೆ ಮಾತಾಡ್ಲೇಬೇಡ, ನಡಿ ಎಷ್ಟೇ.
ಇಲ್ಲ ನೋಡ್ರಿ ಜಯಕ್ ಅವರೇ, ಅವರು ಹಾಗೆ ಹೇಳ್ತಾ ಇದ್ದಾರೆ, ಸುಮ್ಮನಿರಿ. ಇವಾಗ ಹೋದ್ರು ಹೋಗ್ಲಿ. ಶಿವಲಿಂಗಪ್ಪ ಅವರೇ, ಈ ರೀತಿ ತಪ್ಪು ಮಾಡಬೇಡ್ರಿ. ಅಲ್ಲ ಸುಬ್ಬಿ ಅವರೇ, ನಿಮಗೆ ಗೊತ್ತಾಗಲ್ವಾ? ಸುಬ್ಬಮ್ಮ, ನಿಲ್ಲೋಣ, ಊರಾಗೆ ನಿನಗೆ ಮರ್ಯಾದೆ ಇಲ್ವಾ? ಈ ರೀತಿ ಯಾಕಮ್ಮ ಮಾಡ್ತೀಯಾ? ಹಾಂ, ಈ ರೀತಿ ಮೋಸ ಮಾಡೋದು ಸರಿ ಇಲ್ಲ ನೀನು.
ನಾನೇನು ಗೌಡ್ರೆ, ಈ ಶಿವಲಿಂಗಮ್ಮನೇನು ನಾನೇನು ಕರ್ದಿಲ್ಲ. ಸುಮ್ಮನೆ ಸಸಿ ಅಂತ ಹೇಳಿ ಸೆಲ್ಲಟಕ್ಕೆ ಮಾತಾಡಕ್ ಬರುತ್ತೆ. ಅದ್ನೇನೆ ತಪ್ಪಾಗಿ ತಿಳ್ಕೊಂಡಾಳ ಅಷ್ಟೇನೆ ಇವಳು. ಸುಮ್ಮನೆ ಸಸಿ ಅಂತ ಹೇಳಿ ಮಾತಾಡೋದು ಅಷ್ಟು ಬಿಟ್ರೆ ಯಾತು ರೊಮೆಂಟ್ ಪಾಮೆಂಟ್ ಯಾತು ಇಲ್ಲ. ಇವಳೇನೆ ಇಲ್ಲದೆಲ್ಲ ರೊಮೆಂಟು ರೊಮೆಂಟು ಅಂತ ಹುಟ್ಟಿಸ್ಕೊಂಡು ಹೇಳ್ತಾ ಇದ್ದಾಳೆ. ಅಲ್ಲಿಗೆ ಹೋಯ್ತೀನಿ. ಮುಂದಕ್ಕೆ ಬಂದವಲ್ಲ ಎರಡಲ್ಲೂ ಊದ್ರಬೇಕು ಕಳಿಸ್ಕೊಂಡು ಹಂಗೆ ಹೋಯ್ತೀನಿ. ಓಹೋ, ಮಾತಾಡೋದು ನೋಡು, ಏಳು ಸುಳ್ಳು ಹೇಳ್ತಾಳೆ, ಏಳು ಸುಳ್ಳು ಬೊಗಳ್ತಾ ಇದ್ದಾಳೆ ನೋಡು. ಓ, ಏನಿಲ್ಲ, ಸುಳ್ಳು ಬೊಗಳ ಬಿಟ್ರೆ. ಓ, ಸುಳ್ಳು ಬೊಗಳ್ತೀನಿ ಅಲ್ಲ. ನೋಡ್ರಿ ಗೌಡ್ರೆ, ಹೆಂಗೆ ಹೇಳ್ತಾಳೆ. ಓಹೋ, ಮೇಮೆ ಅಂತ ಮಾತಾಡ್ತಿದ್ಲಂತಿ. ಮೇಮೆ, ಏ ಮೇಮೆ ಪಾಮೆ ಎಲ್ಲ ಬಿಟ್ಬಿಡ್ಬೇಕು ನಂತಾಗೆ. ಓ, ಇಲ್ಲ ನೋಡ್ರಿ ಗೌಡ್ರೆ, ಇನ್ನೊಂದು ಸತಿ ಏನ ಇವಳು ಹಿಂಗೆ ಮಾಡ್ಯಾಳ ಅಂದ್ರೆ ನಾನೇನು ಕಂಪ್ಲೇಂಟ್ ಕೊಡ್ತೀನಿ. ನೋಡಿದ ಒಂದ್ಸತಿ ಹೋದ್ರು ಹೋಗ್ಲಿ ಬಿಡು ಅಂತ ಹೇಳಿ ಪಂಚಾಯತ್ಗೆ ಹಾಕಿ ಮರ್ಯಾದೆ ತೆಗಿಬೇಕು ಅಂತ ಬಿಟ್ಟಿದ್ದೀನಿ. ಮರ್ಯಾದೆ ತೆಗಿಬೇಕು ಅಂತ ಸುಮ್ಮನಾಗಿದ್ದೀನಿ. ಇನ್ನು ನೋಡಿ, ಇನ್ನೊಂದ್ಸತಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಂಬಿ ಅನ್ಸಂಗೆ ಮಾಡ್ತೀನಿ ಲೌಡಿನ. ಇಬ್ರಾಳು ಹೋಗ್ಬೇಕಲ್ಲಿ. ಇಬ್ರಾಳು ಹೋಗಿ ಪೊಲೀಸ್ ಸ್ಟೇಷನಾಗ ಇರ್ಬೇಕು, ಹಂಗೆ ಮಾಡ್ತೀನಿ. ಇನ್ನು ನೀನು ಬಾಂಡ್ಲಿ ತಲೆ ನೀನು ಬಿಡ್ಲಿಲ್ಲ ಅಂದ್ರೆ ನೋಡ ಅವಳನ್ನ. ಓ, ಯಾವ ಸತಿ ಹೇಳಿರಿ ಹಿಂಗೆ ಮಾಡ್ತೀಯ, ನನಗೆ ಮರ್ಯಾದೆ ಇರಲ್ಲ. ಓಹೋ ಹೋ. ಅಪ್ಪ ಗೌರಮ್ಮ, ಇಂಥವೇನ ಸಿಕ್ಕಿರಿ ಹಬ್ಬ ಕಣೆ ಇವಳಿಗೆ. ಇವಾಗ ಗಂಡನು ಸುಬ್ಬಿ ಇಬ್ರು ಕೈ ಸಿಕ್ಕಾಕೊಂಡಿರೋದ್ಕು ಅದಕ್ಕೂ ಇನ್ನು ಬಿಟ್ಟಾಳೇನೆ ಇವಳು. ಅಯ್ಯೋ ಯಪ್ಪ, ಯಾವುದೇ ಕಾರಣಕ್ಕೂ ಬಿಡಲ್ಲ ಕಣೆ, ಇನ್ನು ನೋಡ್ಬೇಕು ಅವಳನ್ನ. ಬಿಡೋದೇ ಇಲ್ಲ. ಅದು ಯಾರು ಹೇಳಿರು ಬಿಡ ಅಂತ ಹೆಂಗ್ ಸಲ್ಲ ಅವಳು.
ನನಗೇನು ಗೌಡ್ರೆ, ಅವಳು ಗಿಣಿರಾಜನ್ ಮಾತಾಡ್ಸಂಗಿಲ್ಲ. ಅಷ್ಟೇನಿ. ನಾನು ಹಂಗೆ ಸುಬ್ಬಿನ ಮಾತಾಡ್ಸಲ್ಲ, ಅವಳು ಗಿಣಿರಾಜನ್ ತಕ್ಕ ಹೋಗಿ ಕೊಡ್ದು.
ಮಾನ ಮರ್ಯಾದಿಲ್ದ ನೀನು ಮಾತಾಡಬೇಡ ನೀನು. ಮಾತಾಡಿರೇನಿಲ್ಲ. ನಾನು ಇವಾಗ ಬಾಯಕ್ಕೆ ಆತನ ತೂರಕ್ ಬಿಡ್ತೀನಿ. ಓ, ತಂದು ಎಮ್ಮೆ ಸಗಣಿನ ಏನೋ ನಮ್ಮ ಬಾಯಕ್ಕೆ ಮೆತ್ ಬಿಡ್ತೀನಿ ನನ್ನ ಮಗನೇ. ನಾನು ಹುಡುಗರ್ನ ಮಕ್ಕಳನ್ನ ಸಾಕ್ಕೊಂಡು ಎಷ್ಟು ಕಷ್ಟ ಬಿದ್ದೀನಿ ನಾನು ಎಲ್ಲ. ಓ, ನಾನು ಸಾಕಿರೋದು ನಾನು ಹುಡುಗರ್ನ ಮಕ್ಕಳನ್ನ. ಇವಾಗ ಬಂದ್ಬಿಟ್ಟು ನಿನ್ನ ಮನೆಯಕ್ಕೆ ಬಿಡಿಸ್ಕೊಂತಿರ್ಲಿಲ್ಲ ಬಿಡು, ಹೋದ್ರು ಹೋಗ್ಲಿ, ಎಲ್ಲಿ ಕೂಳ್ ತಿಂತಾನೆ, ಕೂಳಿಲ್ಲ ನಾಡಿಲ್ಲ, ಹೆಂಗಾಗ್ಯಾವ್ನಿ ಆಲೇನಿ ಆಲೆ ವರ್ಗಂಗಾಗ್ಯಾವ್ನಿ ಅಂತ ಹೇಳಿ ಮನೆಯಕ್ಕೆ ಬಿಟ್ಕೊಂಡಿದ್ಕೆ ಇಂಥವೇನ ಲೋಪರ್ ಮಾಡೋದು ನೀನು, ಲೋಪರ್ ನನ್ನ ಮಗ. ಅಯ್ಯೋ ಯಪ್ಪ, ಬಿಡಲ್ಲ ಇವತ್ತು, ಸುಮಾರಕ್ಕೆ ಬಿಡಲ್ಲ. ತಾಯಿ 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 ತಾಯಿ, ಇವತ್ತು ಹಬ್ಬ.
ಇಲ್ಲಿ ನೋಡ್ರಿ ಜಯಕ್ಕ ಅವ್ರೆ, ಅವ್ರು ಏನು ಹೇಳ್ತಾ ಇದ್ದಾರೆ, ನೀನು ಗಿಣಿರಾಜನ್ ಮಾತಾಡಿಸ್ತಾ ಇದೀಯ ಅಂತ ಹೇಳ್ತಾವ್ರೆ. ಇಲ್ಲಿ ನೋಡಿ, ನೀವು ಮಾತಾಡಿಸ್ಬೇಡ್ರಿ, ನೀವು ಮಾತಾಡಿಸ್ಬೇಡ್ರಿ, ಇಬ್ಬರು ಸುಮ್ಮನೆ ಯಾಕೆ ಈ ಥರ ಎಲ್ಲ ಜಗಳ ಮಾಡಿಕೊಂಡು ಅಸಹ್ಯ ಸುಮ್ಮನೆ ನೋಡೋ ಜನಗಳಿಗೆಲ್ಲ ನೀವು ಸದ್ರ ಆಗ್ತೀರ. ಈ ರೀತಿ ಮಾಡ್ಕೋಬಾರ್ದು ನೀವು. ಈ ರೀತಿ ಎಲ್ಲ ಎಳ್ಕೊಂಡು ಬಂದು ಈ ರೀತಿ ಎಲ್ಲ ಕಟ್ಟಾಕ್ಬಾರ್ದು ಜಯಕ್ಕವ್ರೆ. ಇಲ್ಲಿ ನೋಡಿ ಅಣ್ಣ, ನಾನು ಶಿವಲಿಂಗಣ್ಣ ಒಂದು ಹೇಳಲಾ, ಇವ್ರ ಹತ್ರ ಒಳ್ಳೆ ಮನಸ್ಸಿದೆ, ಏನೋ ಮಾತಾಡಿಸ್ಬೋದು ಅಷ್ಟೇ ಅಂತ ಹೇಳ್ತಾ ಇದ್ದಾರಲ್ಲ ಅವರು. ನೀವು ಆ ರೀತಿ ಎಲ್ಲ ತಪ್ಪಾಗಿ ತಿಳ್ಕೊಂಡು ಅವಳು ಹಾಗೆ ಮಾಡ್ತಾಳೆ, ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಹಂಗೆ ಮಾಡಿದ್ರೆ ಅದು ತಪ್ಪು. ಆ ರೀತಿ ಎಲ್ಲ ಮಾಡಬಾರ್ದು ನೀವು. ಅದು ಯಾಕೆ ಹಿಂಗೆಲ್ಲ ಮಾಡಿಕೊಂಡು ಮರ್ಯಾದೆ ತೆಗೆಸ್ಕೊಂಡು ಈ ರೀತಿ ಎಲ್ಲ ಮಾಡಬೇಡಿ. ನೋಡಿ, ಇದೇ ಲಾಸ್ಟ್. ಅವರು ಏನು ಹೇಳ್ತಾ ಇದ್ದಾರೆ, ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಾವ್ರೆ. ಆ ಅಕ್ಕ ಭಾಳ ಒಳ್ಳೆಯವರು. ನೀವು ಸ್ವಲ್ಪ ನೋಡಿ, ಹಿಂಗೆಲ್ಲ ಮಾಡೋದ ನಿಲ್ಲಿಸ್ಬಿಡಿ. ಅವ್ರೇನಿಲ್ಲ, ಮತ್ತೆ ನಿಮಗೆ ಸುಮ್ಮನೆ ನಿಮಗೆ ತೊಂದರೆ ಆಗ್ಬಿಡುತ್ತೆ. ಹೋಗ್ತಾ ಹೋಗ್ತಾ ನೀವೇ ತೊಂದರೆ ಅನುಭವಿಸ್ಬೇಕಾಗುತ್ತೆ ನೋಡಿ. ಅಲ್ಲ ಗೌಡ್ರೆ, ನೀವು ಅಯ್ಯಮ್ಮನ ಕಡಿಕೆ ಹೇಳ್ತೀರಾ ಅಕ್ಕ ಅಕ್ಕಯ್ಯ ಅಂತ ಹೇಳಿ. ಯಾಕಂದರೆ ಗೌಡ್ರೆ ಹಾಗೆ ಹೀಗೆ ಕಾಗೆ ಗೂಬೆ ಅಂತ ಮಾತಾಡ್ತಾಳಲ್ಲ ನಿಮ್ಮ ತಗೆ, ಅದಕ್ಕೆ.
ಏ, ನಾನು ಯಾರು ತಗಾಗ್ಲೇಳು, ನಾನು ಹಂಗೆ ಮಾತಾಡೋದು. ನಾನು ಯಾರೇ ಬರ್ಲಿ ಹೇಳು. ಹ್ಞೂ, ನಾನು ಎಲ್ಲಾರ ತಗು ನಾನು ಹಂಗೆ ಮಾತಾಡೋದು. ಅದು ಯಾರು ಬರ್ತಾರೆ ಬರಲಿ. ಓ, ನಾನು ಇಲ್ಲೋಡು, ಮರ್ಯಾದೆ ತೆಗ್ದೈತಿ ನಿಮ್ಮ ಊರು ನಾಡೆ ಎಲ್ಲ ಕಂಡೈತಿ ನಿಮ್ಮಿಬ್ರುದ. ಹ್ಞೂ, ಊರು ನಾ ಊರಿಗೆಲ್ಲ ಗೊತ್ತಾಗ್ಲಿ ಅಂತೇಳಿ ನಾನು ಬ್ಯಾದೆ ಆಗಲಿ ಒಳಕ್ಕೆ ಇಕ್ಕಕ್ಕೆ ಹೋಗಲ್ಲ. ನಾನು ಬೈಲ್ಗೆ ಹಾಕೋದು, ಬೈಲ್ಗೆ ಹಾಕಿ ಮರ್ಯಾದೆ ತೆಗಿತೀನಿ ನಾನು. ಯಾವತ್ತೇ ಆಗ್ಲ ನನ್ನ ಕೈ ಸಿಕ್ಕಿರಿ. ನಾನೆಂದ ಮಾತ್ರ ರೊಮೆಂಟ್ ಮಾಡಿದ್ನಿ ಗಿಣಿರಾಜನ್ ಕುಟೆ? ನಾನೆಂದನ ರೊಮೆಂಟ್ ಮಾಡಿದ್ನಿ? ನೀನು ಯಾಕೆ ರೊಮೆಂಟ್ ಮಾಡಿದೆ ಅವಳು? ನೀನು ಯಾಕೆ ರೊಮೆಂಟ್ ಮಾಡಿದೆ?
ಹಂಗೆಲ್ಲ ಮಾಡ್ಬಾರ್ದು ಕಣಲ್ಲ. ನೀನು ರೊಮೆಂಟ್ ಪಮೆಂಟ್ ಯಾಕಲ್ಲ ಮಾಡ್ತೀಯ ಪಾಪ? ಈಗ ಇವಾಗ ಅವಳ ಗಂಡ, ಈಗ ಜಯಮ್ಮನ ಗಂಡ ಆಗಿ ನೀನು ಸುಬ್ಬಿ ಜೊತೆ ರೊಮೆಂಟ್ ಮಾಡಕ್ಕೆ ಹೋದ್ರಿ. ಸುಮ್ಕಿರತ್ತ. ಓಟು ರೊಮೆಂಟ್ ಪಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಅವೆಲ್ಲ ಸೋರ್ ಬರಲ್ಲ ಇಂಥವೆಲ್ಲ. ಸುಮ್ಮನೆ ಯಾತಕ್ಕೆ ಮಾಡ್ಕೊಂಡತ್ತ? ರೊಮೆಂಟ್ ಪಮೆಂಟಲ್ಲಿ ಮಾಡ್ಬಾರ್ದಪ್ಪ. ಯಾಕೆ ಸುಮ್ಮನೆ ಸುಮ್ಕಿರಮ್ಮ ಅಂತ ಹೇಳಿದೀವಿ. ಈ ಪಟ್ಟಿ ಸುಮ್ಕಾಗ್ರಿ, ಸುಮ್ ಬೀಳತ್ತ. ಈ ಪಟ್ಟು ಅಗ್ದಿರ್ ತೆಗಿಯೋಗತ್ತ. ಅವನ್ನೆಲ್ಲ ಕಟ್ಟಿರೋದೆಲ್ಲ ತೆಗಿ ಈ ಪಟ್ಟು ಕರ್ಕೊಂಡು ಮಂತಕ್ಕೆ. ಏ ಸುಬ್ಬಮ್ಮ, ನೀನು ಹಿಂಗೆ ಮಾಡೋದು ಸರಿ ಇಲ್ಲ ಕಣಮ್ಮ. ಹಿಂಗೆ ಮಾಡಬಾರ್ದು ನೀನು. ಅಲ್ಲ, ಗೊತ್ತಾಗಲ್ವಿ ನಿನಗೆ? ಹಿಂಗೆ ಮಾಡ್ತೀಯಲ್ಲ, ಯಾರನ್ನ ಏನಂದಾರ ಊರಾಗಿ ದೊಡ್ಡರಾದವ್ರು ಅಂಬೋದು ಒಂದು ಸ್ವಲ್ಪ ತಿಳ್ಕೊಬೇಕು. ಹಿಂಗೆ ಮಾಡಬಾರ್ದು ನೀನು.
ಅಯ್ಯೋ ದೇವ್ರೆ, ಮುಂಜಕ್ಕಯ್ಯ, ಇನ್ನೇನು ಇವತ್ತು ಮುಗ್ಯಂಗೆ ಕಾಣಲ್ಲ. ಹ್ಞೂ, ಏನು ಬೈತಾಳೆ ಅವರು ಗೌಡ್ರು ಇವ್ರ ಕಡೆ ಕೇಳ್ತಾರೆ ಎಲ್ಲ. ಯಾಕಂದ್ರೆ ಗೌಡ್ರೆಲ್ಲ ಪರಿಚಯ ಇದಾರಲ್ಲ ಬೇಕಾಗಿ ಅದಕ್ಕೆ.
ಈ ರೀತಿ ಮೋಸ ಮಾಡಿದ್ರೆ ಅಣ್ಣ ಯಾರೂ ಸಹಿಸ್ಕೊಳ್ಳಲ್ಲ ನೋಡ್ರಿ. ಈ ರೀತಿ ಮಾಡೋದಾದರೆ ನಿಮ್ಮದೇ ತಪ್ಪು ಇದರಲ್ಲಿ. ಹೇಳ್ತಾ ಇರೋದು ನಿಮ್ಮದೇ ತಪ್ಪು ಇದರಲ್ಲಿ. ನೀವೇ ತಪ್ಪು ಮಾಡ್ತಾ ಇರೋದು. ಇವರು ಹಂಗೆಲ್ಲ ಏನೂ ತಪ್ಪು ಮಾಡಿಲ್ಲ, ಸರಿನಾ? ಅವ್ರು ಹೇಳ್ತಾ ಇದ್ದಾರೆ ನಾನು ಏನೂ ತಪ್ಪು ಮಾಡಿಲ್ಲ, ನಾನೇನು ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ. ಈ ರೀತಿ ಮಾಡಿದ ತಪ್ಪು. ನೀವು ರೆಡ್ ಹ್ಯಾಂಡ ಸಿಗಾಕೊಂಡಿದ್ರ, ಅವ್ರು ಸಿಗಾಕೊಂಡ್ರಾ, ನೀವು ಕರ್ಕೊಂಡು ಬಂದು ಅವಾಗ ನಾವು ಬುದ್ಧಿ ಹೇಳ್ತೀವಿ, ಸರಿನಾ? ಇವಾಗ ಅವ್ರು ಹಂಗೆ ಮಾಡಿಲ್ಲ ಅಂತ ಅವ್ರು ಹೇಳ್ತಾವ್ರೆ. ನೀನು ಹಿಂಗೆ ಮಾಡಿದ್ರೆ ಇದು ನೀನು ಮಾಡಿರೋದೇ ತಪ್ಪು. ಇವಾಗ ಈ ರೀತಿ ಎಲ್ಲ ಮಾಡಿದ್ರೆ. ಏ ಸುಬ್ಬಮ್ಮ, ನೀನು ಈ ರೀತಿ ಎಲ್ಲ ಮಾಡಬೇಡ, ಸರಿನಾ? ಬಿಡ ಮತ್ತೆ, ಹೇಳಿದ್ದೀನಿ ಬಿಡು.
ನೋಡು, ಹ್ಞೂ, ಹೇಳಿದೀನಿ, ಇನ್ನೊಂದ್ಸತಿ ಮಾಡಲಿ ನನ್ನ ಕೈ ಸೀಗೆ ಬೀಳಲಿ ಇವರಿಬ್ರು. ಆ ನನ್ನೇನೋ ತಿಳ್ಕೊಬಿಟ್ಟವ್ರೆ, ಏನು ಕಂಡಿಲ್ಲ ಇವಳಿಗೆ, ಏನು ಗೊತ್ತಿಲ್ಲ ಅಂತ ತಿಳ್ಕೊಬಿಟ್ಟವ್ರೆ. ನಾನು ಇಲ್ಲ, ನಾನು ಮನ್ಸ್ಗೆ ಹಾಕೊಬಿಟ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ನಾನು ಎಲ್ಲಿ ಬೇಕಾದ್ರೂ ಹೋಗ್ತೀನಿ. ನಾನು ಡೈವರ್ಸ್ ಕೊಡ್ತೀನಿ. ಹ್ಞೂ, ನಾನು ಡೈವರ್ಸ್ ಕೊಡ್ತೀನಿ.
ಬ್ಯಾಡ ಸುಮ್ಕಿ ನಮ್ಮ ಜಯಮಾವಣಿ. ಈ ವಯಸ್ಸಿನಾಗೆ ಅಂತ ಡೈವರ್ಸ್ ಕೊಡ್ತೀನಿ ನಿನ್ನ ಗಂಡಿಗೆ? ನಿನ್ನ ಗಂಡಂತಾಗೆ ಸೆನಕ್ಕಿರ್ಬೇಕು ಕಣಮ್ಮ. ಡೈವರ್ಸ್ ಪಾವೇಸ್ ಎಲ್ಲ ಬ್ಯಾಡ, ಸುಮ್ಕಿರು. ಏನು ಇಂಥವೆಲ್ಲ ಒಬ್ಬೊಬ್ರು ಇರ್ತಾವ ಒಂದೊಂದು, ಏನು ಮಾಡೋಕ್ಕಾಗಲ್ಲ, ಸುಮ್ಕಿರತ್ತ. ಡೈವರ್ಸ್ ಪಾವರ್ಸ್ ಎಲ್ಲ ಬ್ಯಾಡ. ಯಾವ್ದಕ್ಕೆ ಡೈವರ್ಸ್ ಕೊಡ್ತೀನಿ ಅಂತೀಯ?
ಏನು ಹಂಗೆ ಮತ್ತೆ ನಾನು ಒಂದು ಸತಿ ನಾನು ನೋಡ್ತೀನಿ, ಯಾರನ್ನೇ ಆಗ್ಲಿಲ್ಲ, ನಾನು ಒಂದು ಸತಿ ನೋಡ್ತೀನಿ. ಹ್ಞೂ, ಇನ್ನೊಂದು ಸತಿ ಅವ್ರ ಬುದ್ಧಿ ಏನಾನ ಗೊತ್ತಾತಂದ್ರೆ ನಾನು ಹಂಗೇನೆ. ನಾನು ಯಾರಿಗೂ ಹೆದರಿಕೆ ಮಾಡಲ್ಲ. ಅದು ಯಾರು ಬರ್ತಾರೆ ಬರಲಿ ಹೇಳಕ್ಕೆ, ಅದೇನಾಗುತ್ತಾ ಆಗಲಿ. ಹ್ಞೂ, ನಾನು ಏನಾದರೂ ನಾನು ಬಿಡ ಅಂತಾಳಲ್ಲ. ನಾನು ಹೆಂಗೆ ಎಂಬುದು ನನಗೆ ಗೊತ್ತು. ನಾನು ಹ್ಞೂ, ನಾನು ಯಾರಿಗೇನು ಹೆದರಿಕೆ ಮಾಡಲ್ಲ. ನಾನು ಹಂಗೆ, ನಾನು ಯಾವತ್ತೇ ಆಗ್ಲೇಳು. ಹ್ಞೂ, ನಾನು ಯಾರಿಗೆ ನಾನೇನು ಮೋಸ ಮಾಡಿಲ್ಲ, ಯಾರ್ದೇ ನಾನೇನು ತಿಂದಿಲ್ಲ. ಹ್ಞೂ, ನಾನು ಬೀಳಲ್ಲ ಅಷ್ಟೇ. ನಾನು ಮರ್ಯಾದೆ ತೆಗಿತೀನಿ. ಇವತ್ತು ಮರ್ಯಾದೆ ತೆಗ್ದಿದ್ದೀನಿ ಇವ್ರ ಮುಂದೆ ಕಾಕಿ ಅಷ್ಟೇನಿ. ಓ, ಇವಾಗ ನೋಡಿ ಮಕ್ಕೋಗ್ಳಿದ್ರು ಗೌಡ್ರು. ಓ, ಇನ್ಮೇಲೆ ಇನ್ನೊಂದ್ಸತಿ ಇಂಥ ಮಾಡಲಿ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಗೌಡ್ರನ್ನೆಲ್ಲ ಕರ್ಕೊಂಬಂದು ಗಂಡನ ಬೈಸಿಳಪ್ಪ. ಹ್ಞೂ, ಹಿಂಗೆ ವಾರ್ನಿಂಗ್ ಮಾಡ್ತಾ ಇದ್ದಾಳೆ. ಇನ್ನೊಂದ್ಸತಿ ಏನಾನ ಮಾಡಿದ್ರೆ ಅಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ, ಬಿಲ್ಡಪ್ ಜಯಂ ನೋಡ್ತಾ ಇರ್ರಿ, ಇನ್ನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.